ಒಂದು ಕ್ಷೇತ್ರದಲ್ಲಿ ಎಲ್ಲರೂ ಓಟಕ್ಕೆ ಕಾಸು ಕೊಟ್ಟಿದ್ದಾರೆ. ಯಾರ್ಯಾರು ಸತ್ಯಹರಿಶ್ಚಂದ್ರ ಮಾತುಗಳು ಹೇಳ್ತಾ ಇದ್ದಾರೆ, ಯಾರ್ಯಾರು ಪ್ರಮಾಣಗಳು ಹೇಳ್ತಾರೆ, ಯಾರ್ಯಾರು ನಾವು ಇವರು ನಿಜವಾಗೂ ರೈತರ ಪರವಾಗಿ ಜನಪರವಾಗಿ ಇವ್ರು ಕೆಲಸ ಮಾಡಿದಿದ್ರೆ ಯಾಕೆ ಟೂರ್ ಕಳಿಸ್ಬೇಕು, ಯಾಕೆ ಕಾಸು ಕೊಡಬೇಕು? ನಾಮಿನೇಷನ್ ಹಾಕ್ಬಿಟ್ಟು ಮನೆಗಳಲ್ಲಿ ಇರಬೇಕಾಗಿತ್ತು. ಏನು ಎಪ್ಪತ್ತು ಜನಕ್ಕೆ ಟೂ ಕ್ಯಾಂಪಿಯನ್ ಮಾಡಬೇಕಾ? ಇಬ್ಬರು ಕಾಸು ಕೊಟ್ಟಿದ್ದಾರೆ. ಯಾರು ಕಾಸು ಕೊಡದೆ ಗೆದ್ದಿರೋಂಥ ಒಬ್ಬೇ ಒಬ್ಬ ಡೈರೆಕ್ಟರ್ ಇಲ್ಲ. ಎಲ್ಲರೂ ಕೊಟ್ಟಿದ್ದಾರೆ. ಐದು ಲಕ್ಷ ಆರು ಲಕ್ಷ ಕೊಟ್ಟಿದ್ದಾರೆ, ಕೆಲವ್ರಿಗೆ ಹತ್ತು ಲಕ್ಷ ಕೊಟ್ಟಿದ್ದಾರೆ, ಕೆಲವ್ರಿಗೆ ಮೂರು ಲಕ್ಷ ಕೊಟ್ಟಿದ್ದಾರೆ. ಇವತ್ತು ಒಬ್ಬೊಬ್ರು ಅಷ್ಟಷ್ಟು ದುಡ್ಡಾಕಿ ಗೆದ್ದಿದ್ದಾರೆ. ಓ ಅದು ಇವು ಬೇಡ ಕುಕ್ಕರ್ಗಳಂತೆ, ಆ ಗಣೇಶಗಳಂತೆ, ಬೆಳ್ಳಿದು ನಕ್ಲೇಸುಗಳು, ರೇಷ್ಮೆ ಸೀರೆಗಳು, ರಾಮರಾಜ ಪಂಚೆಗಳು. ಏನು ನೀವು ಕೊಡಿಲ್ಲ ಅಂದ್ರೆ ಇವ್ರು ಯಾರು ಬಳಸೋದೇ ಇಲ್ಲ, ನೀವಿಲ್ಲ ಅಂದ್ರೆ ಇವ್ರು ಯಾರು ಬದುಕೋದೇ ಇಲ್ಲ. ಇವರೆಲ್ಲ ಲೀಡ್ರ್ಗಳ? ರೈತರ ಹೆಸರಲ್ಲಿ ನಡೀತಾ ಇರುವಂಥ ಒಂದು ದೊಡ್ಡ ದುರಂತದ ಕತೆ ನಿನ್ನೆ ನಡೆದಂಥ ಘಟನೆ. ಇವತ್ತೇನು ರೈತರು ಬೆವರು ಸುರಿಸಿ ನಾವೆಲ್ಲ ಹಾಲು ಹಾಕ್ದವ್ರು. ಒಂದು ಲೀಟ್ರ್ ಹಾಲು ಪಡಿಬೇಕಂದ್ರೆ ಹಸು ಮೇವು ಹಾಕಿದ ತನಕ ಹಾಲು ಕರೆದು ಡೈರಿಗೆ ಎತ್ಕೊಂಡು ಹೋಗಿ ಆ ಡೈರಿನಲ್ಲಿ ಡಿಗ್ರಿಗೆ ಬರಿಲ್ಲ ಅಂದರೆ ಲೈನಲ್ಲಿ ನಿಂತ್ಕೊಂಡು ಹಾಲನ್ನು ಆರಿಸಿ ಮತ್ತೆ ಡಿಗ್ರಿಗೆ ಹಾಕಿ, ಮತ್ತೆ ಬರಿಲ್ಲ ಅಂದರೆ ಮತ್ತೆ ಡಿಗ್ರಿಗೆ ಹಾಕುವಂಥ ಕಷ್ಟ ಹಾಲು ಹಾಕ್ದಂಥ ರೈತರಿಗೆ ನಮಗೆ ಗೊತ್ತು. ಇವತ್ತೇನಾಗಿದೆ, ಆ ಹಾಲು ಹಾಕಿರುವಂಥ ರೈತರ ಶ್ರಮ, ಒಂದೊಂದು ತೊಟ್ಟು ಹಾಲಿನ ಒಂದು ಬೆಲೆ ಒಂದೊಂದು ತೊಟ್ಟು ರಕ್ತಕ್ಕೆ ಸಮಾನ. ಅಂಥ ಒಂದು ಪವಿತ್ರವಾದ ಸ್ಥಳ ಕೆ ಎಮ್ ಎಫ್ ಸಂಸ್ಥೆ. ಇವತ್ತು ಅಂಥ ಒಂದು ಪವಿತ್ರವಾದ ಸ್ಥಳಕ್ಕೆ ನಿಜವಾಗೂ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹೋಗ್ತಾರ ಅಂದರೆ ಅದನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ? ನಾವು ಕೋಲಾರಲ್ಲಿ ಇವತ್ತೆಲ್ಲ ಎಷ್ಟೆಲ್ಲ ಮಾತಾಡ್ತಾರೆ, ಎಂತೆಂಥ ನಾಯಕರು ಇತಿಹಾಸಕ್ಕೆ ಮಾತಾಡ್ತಾರೆ ಇವರೆಲ್ಲ. ನಾವು ಇವತ್ತೆಲ್ಲ ಮಾತಿಗೆ ಮಾತಾಡೋದು, ಕಲ್ತಿದ್ದೀವಿ ಅಂತ ಮಾತಾಡೋದು, ತೊಡೆಗಳು ತಟ್ಟೋದು ಎಲ್ಲ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಚೆನ್ನಾಗಿರ್ತದ. ವಾಸ್ತವಾಂಶ ನಾವು ಕೋಲಾರ್ಗೆ ಏನು ಬಿಟ್ಟು ಹೋಗ್ತಾ ಇದ್ದೀರಿ, ಮುಂದಿನ ಪೀಳಿಗೆಗೆ ನಾವೇನು ಉಳಿಸಿ ಹೋಗ್ತಾ ಇದ್ದೀರಿ? ನಮ್ಮ ಹತ್ರನ ದುಡ್ಡಿರೋದು, ಮುಂದೆ ನಮಗಿಂತ ದುಡ್ಡಿರೋರು ಬಂದ್ರೆ ಏನು ಗತಿ? ರೈತರ ಬದುಕು ಏನಾಗ್ತಾ ಇದೆ ಇವತ್ತು? ಇವತ್ತು ರೈತರೆಲ್ಲ ಇವತ್ತು ವ್ಯವಸಾಯ ಬೆಲೆ ಇಲ್ಲದೆ ಇವತ್ತು ಜೀವನಕ್ಕೆ ಇವತ್ತು ಹಾಲುಗಳನ್ನು ಹಾಕೊಂಡು ಇವತ್ತು ಬದುಕ್ತಾ ಇದ್ದಾರೆ. ಆ ಹಾಲು ಇವತ್ತು ಮೂವತ್ತ್ಮೂರು ರೂಪಾಯಿ ಕೊಡ್ತಾರೆ ಒಂದು ಲೀಟ್ರ್ ಹಾಲಿಗೆ ರೈತರಿಗೆ.
ಇವತ್ತು ಗ್ರಾಹಕರಿಗೆ ಐವತ್ನಾಲ್ಕು ರೂಪಾಯಿಗೆ ಮಾರ್ತಾರೆ. ಒಂದು ಲೀಟ್ರನ್ನ ಸಂಸ್ಕರಣ ಮಾಡಿ ಅದರಲ್ಲಿ ಬೆಣ್ಣೆ ತುಪ್ಪ ತೆಗೆದು ಐವತ್ನಾಲ್ಕು ರೂಪಾಯಿ ಇಪ್ಪತ್ತು ರೂಪಾಯಿ ಕ್ರಾಸಿಂಗ್ ಇಟ್ಕೊಂಡಿದ್ದಾರೆ. ಇಪ್ಪತ್ತು ರೂಪಾಯಿ ಕ್ರಾಸಿಂಗ್ ಇಟ್ಕೊಂಡು ರೈತರು ಹೊಟ್ಟೆ ಮೇಲೆ ಹೊಡೆದು ಇವತ್ತು ಇವರು ಆ ಸಂಸ್ಥೆಗಳಲ್ಲಿ ಇವತ್ತು ದರ್ಬಾರ್ಗಳು ಮಾಡ್ತಾ ಇದ್ದಾರೆ. ಒಬ್ಬ ಶಾಸಕರು ಅಂದ್ರೆ ಏನು, ಶಾಸಕರಿಗೆ ಎಷ್ಟು ಜವಾಬ್ದಾರಿ ಇದೆ, ಶಾಸಕರು ಅಂದ್ರೆ ಅರ್ಥ ಗೊತ್ತಿಲ್ಲದೆ ಇರೋರೆಲ್ಲ ಇವತ್ತು ಶಾಸಕರಾಗುವಂತ ಸ್ಥಿತಿ ನಿರ್ಮಾಣ ಆಗಿದೆ. ನಮಗೆ ನಾಚಿಕೆ ಆಗ್ತಾ ಇದೆ ಅಂತ ಅವ್ರನ್ನೆಲ್ಲ ನಾವು ಬೆಂಬಲಿಸ್ತಾ ಇದ್ರಿ, ಓಟ್ ಹಾಕ್ತಾ ಇದ್ದೀರಿ. ಕಾನೂನು ರೂಪಿಸ್ಬೇಕಾಗಿರೋ ಶಾಸಕರು ಇವತ್ತು ಜನಪರವಾಗಿ ಏನೇನು ನಡೀತಾ ಇದೆ, ಜನಕ್ಕೆ ಹೊಸ ಕಾನೂನು ಏನೇನು ಮಾಡಬೇಕು, ಏನು ರಸ್ತೆ ಹಾಕೋದು, ಚರಂಡಿ ಹಾಕೋದು, ಲೈಟ್ ಹಾಕೋದು, ಕಸ ಎತ್ತೋದಲ್ಲ ಶಾಸಕರ ಕೆಲಸ. ಇವತ್ತು ಕ್ಷೇತ್ರದಲ್ಲಿ ಜನ, ರಾಜ್ಯದಲ್ಲಿ ಜನ ಏನ್ ಕಷ್ಟಗಳು ಅನುಭವಿಸ್ತಾ ಇದ್ದಾರೆ, ಅವ್ರಿಗೆ ನಾವೇನ್ ಮಾಡ್ಬೇಕು? ಇವತ್ತು ನಾವು ಕಾನೂನು ಜಾರಿಗೆ ತಂದಿದ್ದೀವಿ, ಆ ಕಾನೂನುಗಳು ಇಂಪ್ಲಿಮೆಂಟ್ ಆಗ್ತಾ ಇದ್ದಾವಾ? ಇಲ್ಲ, ಆಗ್ತಾ ಇಲ್ಲ. ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ನಾವೇನ್ ಮಾಡ್ಬೇಕು, ಅದಕ್ಕೇನು ಇನ್ನೊಂದು ಶಾಸನ ರೂಪಿಸ್ಬೇಕು ಅನ್ನೋದ್ರ ಬಗ್ಗೆ ಇಪ್ಪತ್ತು ನಾಲ್ಕು ಗಂಟೆ ಮುನ್ನೂರ ಅರವತ್ತು ದಿನ ಸತತವಾಗಿ ಪ್ರಯತ್ನ ಪಟ್ಟರು ಸಾಧ್ಯ ಇಲ್ಲ. ಅಂಥವ್ದು ಇವತ್ತು ಪ್ರಚಾರಕ್ಕೆ ರಸ್ತೆ ಗುದ್ಲಿ ಪೂಜೆ ಮಾಡೋದು, ಬೋರ್ವೆಲ್ ಪೂಜೆ ಮಾಡೋದು, ಪತ್ರಿಕೆಗಳಲ್ಲಿ ಬರೋದು, ನಾನು ಅಷ್ಟು ಕೋಟಿ ತಂದೆ, ನಾನು ಇಷ್ಟು ಕೋಟಿ ತಂದೆ, ನೀವೆಲ್ಲ ತಂದಿರೋ ಕೋಟಿಗಳು ಯಾರ್ದು? ನಾವು ಕಟ್ಟಿರೋ ಟ್ಯಾಕ್ಸ್ ಅಲ್ಲ. ನೀವಿಲ್ದಿದ್ರು ಅದು ಬರ್ತಾ ಇತ್ತಲ್ಲ, ಅದಕ್ಕೆ ಆದ ಕಾರ್ಯಾಂಗ ಇದೆ, ಅದಕ್ಕೆ ಆದ ಕಾರ್ಯಾಂಗ ಅವ್ರ ಜವಾಬ್ದಾರಿ ಅವ್ರು ಮಾಡ್ತಾರೆ. ನೀವು ಕಾನೂನು ರೂಪಿಸಿದ್ದೀರಿ, ನೀವು ರೂಪಿಸಿರುವಂತ ಕಾನೂನು ನೀ ಅದು ಸರಿಯಾಗಿ ಬಳಕೆ ಆಗ್ತಾ ಇದೆಯಾ ಇಲ್ಲ, ಅದನ್ನು ಪರಿಶೀಲನೆ ಮಾಡೋರು ಯಾರು? ಇಷ್ಟೆಲ್ಲ ಶಾಸಕರು ಜವಾಬ್ದಾರಿ ಇದ್ದರೂ ಕೂಡ ಆ ಶಾಸಕರ ಜೊತೆಗೆ ಇವರಿಗೆ ಮಂತ್ರಿ ಪದವಿಗಳು ಬೇಕು. ಇಲ್ಲ ಅಂದ್ರೆ ಈಗ ಮಂತ್ರಿ ಪದವಿಗಳು ಸಿಕ್ಕಿಲ್ಲ, ಬೋರ್ಡ್ ಬೇಕು, ಬೋರ್ಡು ಸಿಕ್ಕಿಲ್ಲ ಅಂತೇಳಿ ಈಗ D C C bank K M ಎಫ್ಗೆ ಶಾಸಕರುಗಳೇ ಬರ್ತಾ ಇದ್ದಾರೆ. ಅದು ಬಂದವ್ರು ಪರ್ಮನೆಂಟ್ ಇವರೇ ಇರಬೇಕು. ಏನ್ ಗೂಟ ಹೊಡ್ಕೊಂಡಿರ್ತಾರಾ? ಆಯ್ತು, ಹತ್ತು ವರ್ಷ ಇಪ್ಪತ್ತು ವರ್ಷ ಎಷ್ಟು ವರ್ಷ ಇರ್ತೀರಾ? ಕಾಲ ಬಿಡ್ಬೇಕಲ್ಲ. ಆ ನಿಜವಾಗೂನುವೆ ಇದ್ದೋಗ್ತೀರಾ, ಇದ್ದೋಗೋ ಮಧ್ಯದಲ್ಲಿ ಏನಾನ ರೈತರಿಗೆ ಮಾಡೋಗಿ ಸಾಕು. ನಿಮಗೆ ಬೇಕಾದಷ್ಟು ಸಂಪಾದಿಸ್ಕೊಂಡಿದ್ದೀರಾ, ಶಾಸಕರಾಗಿದ್ದೀರಾ, ನಿಮ್ಮ ಹೆಸರು ಬೇಕಾದಷ್ಟು ಇದೆ. ದಿವಸ ಬೆಳಗ್ಗೆದ್ದು ಕೋಲಾರೆಲ್ಲ ಜಿಲ್ಲೆ ಎಲ್ಲ ನಿಮ್ಮ ಫ್ಲೆಕ್ಸ್ಗಳು ಹಾಕಿ, ಒಳ್ಳೊಳ್ಳೆ ಪೋಸ್ಗಳು ಕೊಟ್ಟು ಫ್ಲೆಕ್ಸ್ಗಳು ಹಾಕಿ, ನಾವು ಬೇಡ ಅನ್ನಲ್ಲ. ರೈತರು ಹೊಟ್ಟೆ ಮೇಲೆ ಹೊಡಿಯಕ್ಕೆ ಹೋಗ್ಬೇಡಿ. ಕೆ ಎಂ ಎಫ್ ಸಂಸ್ಥೆ ಪವಿತ್ರವಾದ ಸಂಸ್ಥೆ. ಇವತ್ತು ಬಂಡವಾಳಶಾಹಿಗಳು ಬಂದದ್ರ ಡೈರೆಕ್ಟರ್ಗಳಾಗಿ ನೀವೇನು ಮಾಡ್ತೀರಲ್ಲಿ ಯೋಚನೆ ಮಾಡಿ. ಏನು ಜ್ಞಾನ ಇದೆ ನಿಮ್ಗೆ? ಹಾಲು ಹಾಕಿದ್ದೀರಾ, ಸಗಣಿ ಎತ್ತಿದ್ದೀರಾ, ಸಾರಿಸಿದ್ದೀರಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಲ್ಲ, ಏನಕ್ಕೆ ನೀವು ಖರ್ಚು ಮಾಡ್ತೀರಾ? ಎಲ್ಲಿ ಬರ್ತಾ ಇದೆ ನಿಮ್ಗೆ ದುಡ್ಡು? ಸಂತೋಷ, ನಿಮ್ಮ ದುಡ್ಡು ನೀವು ಹಾಕಿ ಬೇಡ ಅನ್ನಲ್ಲ, ಆದ್ರೆ ಅಲ್ಲಿ ದುಡ್ಡು ಹಾಕೋಗಿ ಏನ್ ಮಾಡ್ತೀರಾ? ಈಗ ಆ ಡೈರೆಕ್ಟರ್ಗಳಾಗಕ್ಕೆ ಎಷ್ಟು ಕೋಟಿ ಹಾಕಿದ್ದೀರಿ, ಇನ್ನು ಅಧ್ಯಕ್ಷರುಗಳಾಗಕ್ಕೆ ಎಷ್ಟು ಕೋಟಿ ಹಾಕ್ತೀರಾ?
ಯೋಚನೆ ಮಾಡಿ. ಎಲ್ಲರೂ ಮಾತಾಡ್ತಾರೆ ಇವಾಗೇನೆ ಮೂರು ಕೋಟಿ ನಾಲ್ಕು ಕೋಟಿ ಆಗಿದೆ ಡೈರೆಕ್ಟರ್ಗೆ. ಏ ಎಲ್ಲೋಗ್ತದ್ ಬಿಡಪ್ಪ, ಅಧ್ಯಕ್ಷನಾಗೋನು ಕೊಡ್ತಾನೆ ಅಂತ. ಅಧ್ಯಕ್ಷನಾಗೋನು ಡೈರೆಕ್ಟರ್ಗೆ ಐದು ಕೋಟಿ ಕೊಡ್ತಾನಂತೆ. ಐದು ಕೋಟಿ ಕೊಟ್ಟು ನೀವು ಐವತ್ತು ಕೋಟಿ ಕೊಟ್ಟು ಕೆ ಎಮ್ ಎಫ್ ಅಧ್ಯಕ್ಷರಾಗಿ ರೈತರನ್ನು ಸಾಕ್ತೀರಾ, ಹಾಲನ್ನು ಶೇಖರಣೆ ಮಾಡ್ತೀರಾ, ರೈತರನ್ನು ಕಾಪಾಡ್ತೀರಾ, ಏನು ಕಾಪಾಡ್ತೀರಾ ಗೊತ್ತಿಲ್ಲ. ಅವಕಾಶ ಸಿಕ್ಕಿದೆ, ದಯವಿಟ್ಟು ಅವಕಾಶ ಸಿಕ್ಕಿದೆ. ನಾವಿವತ್ತು ನೀವು ಮಾಡ್ತಾ ಇದ್ದೀರಾ, ಮುಂದೆ ನಿಮ್ಮ ಮಕ್ಕಳಿದ್ದಾರೆ, ಯೋಚನೆ ಮಾಡಿ. ಆಸ್ತಿ ಉಳಿಯಲ್ಲ, ಆಸ್ತಿಗಳು ಉಳಿಯಲ್ಲ, ಆದ್ರೆ ಈ ನಾಡು ಉಳಿದಿರುತ್ತೆ. ನಾಡು ಉಳಿಬೇಕಂದ್ರೆ ರೈತನ ಉಳಿಬೇಕು, ರೈತನ ಉಳಿದ್ರೇನೆ ನೀವೆಲ್ಲ ರಾಜಭಾರ ಮಾಡಕ್ ಸಾಧ್ಯ. ಆ ಕಾರಣಕ್ಕೆ ದಯವಿಟ್ಟು ಬಂಡವಾಳಶಾಹಿಗಳು, ಶಾಸಕರಾದಂಥವ್ರು ಕೆ ಎಮ್ ಎಫ್ ಸಂಸ್ಥೆಗೆ ಬರಾಕ್ ಹೋಗ್ಬೇಡಿ. ನಿಮ್ಮ ನಿಮ್ಮ ಪಕ್ಷಗಳಲ್ಲಿ ಯಾರ್ಯಾರು ಹಾಲು ಹಾಕ್ತಾ ಇದ್ದಾರೆ, ಯಾರ್ಯಾರಿಗೆ ಜನಪರವಾಗಿ ಕಾಳಜಿ ಇದೆಯೋ, ಯಾರು ನಿಮ್ಮ ಪಕ್ಷಕ್ಕೆ ಸರ್ವಿಸ್ ಕೊಟ್ಟಿದ್ದಾರೋ ಆ ಸೆಕೆಂಡ್ ಲೈನ್ ಲೀಡರ್ಗೆ ಬಿಟ್ಟುಕೊಡಿ. ಈಗ ನೋಡ್ತಾ ಇದ್ರೆ ಮುಂದೆ ನಗರಸಭೆ ಅಧ್ಯಕ್ಷರಿಗೂ ನೀವೇ ಬರ್ತೀರೇನೋ, ಇಲ್ಲ ನಿಮ್ಮ ಮಕ್ಕಳು ಮರಿನ್ ತಂದಿಕ್ತೀರೇನೋ, ಇಲ್ಲ ನಿಮ್ಮ ಬಂಧು ಬಳಗನ್ ತಂದಿಕ್ತೀರೇನೋ, ಗ್ರಾಮ ಪಂಚಾಯತ್ ಜಿಲ್ಲಾ ಪಂಚಾಯತ್ಗೂ ಬರ್ತೀರಿ ನೀವೇ. ಇದು ಪ್ರಜಾಪ್ರಭುತ್ವ ಆಗ್ತಾ ಇಲ್ಲ. ಬತ್ತಾ ಬತ್ತಾ ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ಪಾಳ್ಯಗಾರ ಪದ್ಧತಿಗೆ ಹೋಗ್ತಾ ಇದೆ. ಬಂಡವಾಳಶಾಹಿಗಳು ಪಾಳ್ಯಗಾರರು ಇವತ್ತು ರಾಜಭಾರ ನಡೆಸೋ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದು ಇವತ್ತು ನೋಡಾಕ ಕೇಳಾಕ ತುಂಬಾ ಚೆಂದಾಗಿದೆ, ಆದ್ರೆ ಭವಿಷ್ಯ ಇಲ್ಲದ ಭಾರತ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇವತ್ತು ನಮ್ಮೂರು ಚೆಂದಾಗಿದ್ರೇನೆ ನಾವೆಲ್ಲ ಚೆಂದಾಗಿರಕ್ ಸಾಧ್ಯ. ಊರ್ ಕೆಟ್ಟೋದ್ರೆ ನಾವೆಲ್ಲ ಕೆಟ್ಟೋಗ್ತೀರಿ, ನಮ್ಮ ಆಸ್ತಿಗಳು ಪಾಸ್ತಿಗಳೆಲ್ಲ ಹೊರಟೋಗ್ತದ. ಅದೇ ತಲೆಬುರುಗಳು ಹೊಡೆದಿಟ್ಕೊಂತಾರೆ. ಇವಾಗೆಲ್ಲ ಗೊತ್ತಾಗಿದೆ, ಡೈರಿ ಅಧ್ಯಕ್ಷರಾದ್ರೆ ಒಂದ್ ಚುನಾವಣೆ ಬಂದಾಗ ಹತ್ತರಿಂದ ಹದಿನೈದು ಇಪ್ಪತ್ತು ಲಕ್ಷ ಸಿಗ್ತದ, ನಾವ್ಯಾಕೆ ಬಿಡ್ಬೇಕು ಅಂತೇಳಿ ನೆಕ್ಸ್ಟ್ ಡೈರೆಕ್ಟರ್ಗೆ ಹಳ್ಳಿಗಳಾಗ ತಲೆಬುರುಗಳು ಹೊಡೆದಿಕ್ಕೊಂಡು ಎಲೆಕ್ಷನ್ಗೆ ಮಾಡ್ತಾರ. ಡೈರಿಗಳು ಸೂಪರ್ ಸೈಡ್ ಆಗ್ತಾವ. ಯಾರೋ ಪಾಪ ಕೂಲಿ ನಾಲಿ ಮಾಡಿ ಹಾಲು ಹಾಕೋಂಥವ್ರು ಬೀದಿಗೆ ಬರ್ತಾರ. ಯಾರು ಬೀದಿಗೆ ಬಂದ್ರೆ ಇವ್ರಿಗೇನು, ಇವ್ರಿಗೆ ಸಿಂಹಾಸನ ಬೇಕು, ಪ್ರಚಾರ ಬೇಕು, ಮೆರಿಬೇಕು. ಇವ್ರ ಹೆಂಡತಿ ಮಕ್ಕಳು ಡೈರಿನಾಗ ಬರೋ ದುಡ್ಡಾಗ ಕಾರುಗಳಾಗ ಓಡಾಡ್ಬೇಕು.